அந்த நானும் சும்பில்லியா அந்த பிடித்தீங்க ಬ್ಯಾಡ ಬೇಡ ಮಕ್ಕದ ಹತ್ರ ಮಕ್ಕ ತಗೊಂಡ್ಬಂದು ಬೇಡ ಅಕ್ಕ ಬಂದ್ರೆ ಏನಾಗ್ತೈತೆ ಹೇಳ್ಬಿಡ್ತೀನಿ ಕೇಳು ಅಂದ್ರೆ ಕಣಿ ಕೇಳ್ತಾನೆ ಅದೇನಾಗ್ತೈತೆ ನೋಡ ಬಿಡ್ತೀನಿ ಚುಚ್ಚತೈತಿ ಹಂಗಾದ್ರಿ ನಿಮ್ಮ ಅಪ್ಪ ಜುಂಜಪ್ಪುಂಗಿ ಈ ಚಿಟ್ಟುದ ಮೀಸೆ ಐತಲ್ಲ ಅದ್ ನಿಮ್ಮ ಅವನ್ ತುಟಿ ಚುಚ್ಚಕ್ಕಿಲ್ವಾ ಹೌದಲ್ವಾ ನಂಗಿಟ್ ಮನೇನೆ ಇಲ್ಲ ಕಿರು ನಮ್ಮ ಅವನಿಗೆ ಕೇಳ್ಕೊಂಡ್ ಬಂದ್ಬಿಡ್ತೀನಿ ಈಗ್ಲೇ ಕೇಳ್ಕೊಂಡಿ ಕಿರು ಹೀರಾ ಹೀರಾ ಯಾರು ಒಬ್ಬಿಟ್ಟು ಒಬ್ಬಟ್ಟು ಅವಯ್ಯ ನಂಗೆ ಅವಯ್ಯ ನಂಗೆ ಇನ್ ಯಾರ ಒಬ್ಬಟ್ಟು ಅಂದ್ರೆ ಜೀವನೇ ಬಿಟ್ಟುಬಿಟ್ಟೆ ಆಸೆಂಟ್ಲೆ ಮಾಡಿರೋ ಇನ್ನೂ ಅಪ್ಪ ಅಪ್ಪ ಆಗ್ಲಿ ಮಗ ಆಮೇಲೆ ಪಸಂದಾಗೈತೆ ಓಪಸಂದಾಗೈತೆ ಅವಯ್ಯ ನಿಂಗೆ ನೀ ತಿ ನಾನ್ ತಿಂತಂಗೆ ತಿನ್ ಓದು ಗಾಬ್ ಮಾಡಿದ್ರೆ ಒಬ್ಬಟ್ಟು ಏನು ಹ್ಮ್

మక తర్బ అంతేయ్యా ఉండే మగ ఏ మగ అవయ అదే మకర మక తర్బేడా అంతే మగ దా మక త్ర ఏది ఎంత మళ్ళీ అంత అదనంతే నీసే నియంత్ ಅಪ್ಪ ಗುಡ್ರ ಅಂತಾನೆಸಿ ನೀನ್ ಅತ್ ನೋಡ್ಲಾಡ ನೀನ್ ತಿರ್ಗಿ ಅವಳು ಅವಳ ತಾಳೆ ನಿಮ್ಮ ಅಪ್ಪ ಈ ಮಿಸ್ ಐತಲ್ಲ ನಿಮ್ ಮೊಬೈಲ್ ತುಟ್ಟಿ ಅದು ಚುಚ್ಚಕ್ಕಿಲ್ವಾ ಅಂತೂ ಅದಕ್ಕೆ ಇರು ಇರು ನಮ್ಮ ಮೊಬೈಲ್ ಕೇಳ್ಕೊಂಬತ್ತಿಂತ ಹೋಗ್ಬಂದೆಸ ಅಂತ ಅವಳ ಕಿಸ್ತೀಯಲ್ಲ பட் நான் பாய் படி நீ அது முட்டும் கேத்தாயி நோட் சுங்க